ಬಿಟ್ಟಿದ್ದಾಳೆ. ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Rajan. Welcome back to my YouTube channel. So ಇವಾಗ ಅಷ್ಟೇ ಮುಖ ತೊಳ್ಕೊಂಡು ಬಂದೆ, ಹಾಗೆ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಫುಲ್ ಬ್ಯುಸಿ ನಾನು ಊರಿಗೆ ಬಂದಾಗಿಂದನೂ. ಕರೆಕ್ಟಾಗಿ ವೀಡಿಯೋ ಶುರುನೂ ಕೂಡ ಮಾಡ್ಕೊಳಕ್ಕಾಗಲಿಲ್ಲ. ಬಟ್ ಈಗ ಓಕೆ, ಈ ಒಂದು ವ್ಲಾಗ್ಗೆ ನಾನೇ ಶುರು ಮಾಡಬೇಕಂತ ಹೇಳಿ ವ್ಲಾಗನ್ನು ಶುರು ಮಾಡಿದ್ದೀನಿ. ಆ್ಯಂಡ್ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿರುವಂತಹ ಮಲ್ಲಿಗೆ ಹೂವಿನ ದೀಪಗಳು, I mean ದೀಪದ ಅಲಂಕಾರ ರೀತಿಲಿರುವಂತಹ ಒಂದು ಏನಂತಾರೆ ಅದಕ್ಕೆ, ದೊಬ್ಬೆ ಅಂತಾರ? ಓಕೆ, ವರ್ಷ ವರ್ಷನೂ ಮಾಡಿಸ್ತೀವಲ್ವ, ಸೊ ಅದೇ ರೀತಿ. ಆ್ಯಂಡ್ ಈ ಒಂದು ವ್ಲಾಗ್ ಏನಾಗಿರುತ್ತೆ ಅಂತ ಹೇಳಿದ್ರೆ, ನಮ್ಮ ಊರಿನಲ್ಲಿ ನಡೆಯುವಂತಹ ದೀಪದ ದಿನಗಳು ಯಾವ ರೀತಿ ಇರುತ್ತೆ ಆ್ಯಂಡ್ ಊರಹಬ್ಬದ ಮೊದಲನೇ ದಿನ ಅಂತಲೇ ಹೇಳ್ಬೋದು. ತುಂಬ ಶೇಕ್ ಆಗ್ತದೆ ಅನಿಸ್ತದೆ, ಒಂದು ಸೆಕೆಂಡ್. ಹಾಂ, ಊರಹಬ್ಬದ ಮೊದಲನೇ ದಿನ ಅಂತಲೇ ಹೇಳ್ಬೋದು. ಹಬ್ಬ ಅಂದಮೇಲೆ ಮನೆ ತುಂಬ ಎಲ್ಲರೂ ಇರಬೇಕು. ಬಟ್ ನೋಡಿ, ನನ್ನ ದೊಡ್ಡ ಅಕ್ಕನೂ ಬಂದಿಲ್ಲ, ನನ್ನ ಚಿಕ್ಕಕ್ಕನೂ ಬಂದಿಲ್ಲ. ಬಟ್ ಬರ್ತಾರೆ ಅಂತ ಹೋಪ್ ಇದೆ ಫಸ್ಟ್ ಅಕ್ಕನಾದರೂ. ಬಟ್ ಸೆಕೆಂಡ್ ಅಕ್ಕ ನಾಳೆ ಬರ್ತಾರೆ. ಬಟ್ ಆಸ್ ಆಫ್ ಈಗ ನನ್ನ ಫ್ಯಾಮಿಲಿ ಆಜಾರಾಗಿದ್ದೀವಿ. ನಾವೆಲ್ಲ ಹಬ್ಬಕ್ಕೂ ಹೀಗೇನೆ ಫಸ್ಟ್ ಡೇ ಒನ್ ಡೇ ಮುಂಚೆನೇ ಬಂದ್ಬಿಡ್ತೀವಿ. ಯಾಕಂದರೆ ಅಷ್ಟು ಕಾಳಜಿ ಆ್ಯಂಡ್ ಅಷ್ಟು ಇಷ್ಟ ನಮಗೆ ಹಬ್ಬಗಳಲ್ಲಿ ಭಾಗವಹಿಸೋದು. ಅದು ನಮ್ಮನೆ ಹಬ್ಬ ಅಂದಮೇಲೆ ಅದು ಬೇರೆನೇ ಜೋಶು ಬಿಡಿ. ಸೊ ಈಗ ಬೆಳಗ್ಗೆ ಎಲ್ಲ ಕಂಪ್ಲೀಟಾಗಿ ಅಮ್ಮ ಪೂಜೆ ಮಾಡಿದ್ದಾರೆ. ಆ್ಯಂಡ್ ಮಾರ್ಕೆಟ್ ಕೂಡ ಹೋಗಿ ಬಂದಿದ್ದಾಯಿತು. ತುಂತುರು ಮಳೆ, ಸೊ ಕ್ಲೈಮೇಟ್ ಅಂತೂ ತುಂಬ ಚಿಲ್ಲಾಗಿದೆ. ಹಬ್ಬ ಅಂತೂ ಶುರು ಆಗಿದೆ. ನೀವು ನೆನ್ನೆ ವ್ಲಾಗಲ್ಲೇ ಒಂಚೂರು ಗ್ಲಿಮ್ಸನ್ನು ನೋಡಿದಾಗೆ. ಬಟ್ ಇವತ್ತು ಆ್ಯಂಡ್ ಇವತ್ತಿನ ಸಂಜೆ ಹೇಗೆ ರೆಡಿ ಆಗ್ತೀನಿ, ಹೇಗಿರುತ್ತೆ ದೀಪಗಳೆಲ್ಲ, ಆ್ಯಂಡ್ ನಾಳೆ ಕೂಡ ಆದರೆ ಕಂಟಿನ್ಯೂ ಮಾಡ್ತೀನಿ ಈ ಒಂದು ಬ್ಲಾಗ್ನ, ಇಲ್ಲಾಂದರೆ ನಾಳೆನೇ ಸಪ್ರೇಟಾಗಿ ಮಾಡೋದು ಅಂತ ಒಂದು ಬ್ಲಾಗ್ ಇದೆ. ನೋಡೋಣ ಹೇಗಾಗುತ್ತೆ ಆ್ಯಂಡ್ ಏನೇನೆಲ್ಲ ತೋರಿಸೋದಕ್ಕೆ ಸಾಧ್ಯ ಆಗುತ್ತೆ. ಡೆಫಿನೆಟ್ಲಿ ಅದನ್ನ ಎಲ್ಲನೂ ಶೇರ್ ಮಾಡ್ತೀನಿ. ಸೊ ಇನ್ನು ನಿನ್ನೆ ಮೊನ್ನೆ ಆದಂಗಿದೆ ಊರಹಬ್ಬ. ಯಾಕಂದರೆ ನಾನು ಈ ಒಂದು ಊರಹಬ್ಬದ ದಿನ ಹೇಗಿರುತ್ತೆ ಅಂತ ಲಾಸ್ಟ್ ಇಯರ್ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಮಾರ್ಕೆಟ್ಗೆ ಹೋಗೋದು ಆ್ಯಂಡ್ ಹೂವನ್ನೆಲ್ಲ ಯಾವ ರೀತಿ ತೊಗೊಂಡು ಬಂದಿದ್ದೆ ಅಂತೆಲ್ಲ. ಬಟ್ ಮಾರ್ಕೆಟ್ಗೆ ಹೋಗಿದ್ದೆ, ಅಲ್ಲಿ ಒಂದು ಸಣ್ಣ ಪುಟ್ಟ ಗ್ಲಿಮ್ಸನ್ನು ಮಾತ್ರ ತೊಗೊಂಡಿದ್ದೀನಿ. ಆ್ಯಂಡ್ ಅದನ್ನು ಶೇರ್ ಮಾಡ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಅದ್ರ ಜೊತೆಗೆ ನಾನು ಹೇಗೆ ರೆಡಿ ಆಗ್ತೀನಿ, ಯಾವ ಸ್ಯಾರಿ ವೇರ್ ಮಾಡ್ತೀನಿ ಅನ್ನೋದನ್ನ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇದು ನಮ್ಮ ಊರಿನ ಎಂಟ್ರೆನ್ಸಲ್ಲಿ ಹಾಕಿದಂತಹ ಹೂವಿನ ಆರ್ಚ್ ಆಯಿತಾ. ಸೊ welcome to ನಮ್ಮ ಕೋಳಿಚಿಕ್ಕನಹಳ್ಳಿ ಹಬ್ಬ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಆ್ಯಂಡ್ ಮೊದಲನೇದಾಗಿ ಸಾರಿ ಟು ಆಲ್, ಈ ವಿಡಿಯೋ ತುಂಬಾ ಶೇಕ್ ಮಾಡಿ ಮಾಡಿ ಈ ವಿಡಿಯೋ ಎಲ್ಲ ಫುಲ್ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಫಸ್ಟ್ಲಿ ಟ್ರೈಪಾಡ್ ತೊಗೊಂಡೋಗೋದು ಮರ್ತಿದ್ದೆ ಅಮ್ಮನ ಮನೆಗೆ. ಇನ್ನೂ ನನ್ನ ಅಕ್ಕನ ಮಕ್ಕಳೆಲ್ಲ ನಾನು ವಿಡಿಯೋ ಮಾಡ್ತೀನಿ, ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಫುಲ್ ಶೇಕ್ ಮಾಡಿಕೊಂಡೆ ವೀಡಿಯೋನ ತೆಗ್ದಿದ್ದಾರೆ ಆಯಿತಾ. ಸೊ ಫಸ್ಟ್ಲಿ ನಾನು ಸಾರಿ ಕೇಳ್ತೀನಿ, ಈ ವಿಡಿಯೋ ಹಾಗೆ ಹೀಗೆ ಇದ್ದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರೋದಕ್ಕೆ, ಓಕೆನಾ. ಇನ್ನು ನಮ್ಮೂರು ನೋಡ್ಬೋದು. ಆ್ಯಂಡ್ ನಮ್ಮೂರಂತೂ ಸಿಕ್ಕಾಪಟ್ಟೆ ದೊಡ್ಡೂರು.
ತುಂಬ ಮನೆಗಳಿದೆ, ತುಂಬ ಜನ ಬೇರೆ ಬೇರೆ ಊರುಗಳಿಂದ ಬಂದು ಇಲ್ಲಿ ವಾಸ ಮಾಡ್ತಿರೋದು ಕೂಡ ಇದೆ. ಸೊ ಹಾಗಾಗಿ ನಮ್ಮೂರು ತುಂಬಾ ಕಲರ್ಫುಲ್. ಹೇಳಬೇಕು ಅಂದರೆ ನಮ್ಮ ಕೋಡಿಚಿಕ್ಕನಹಳ್ಳಿ ತುಂಬಾ ಅದ್ಭುತವಾದಂತಹ ಊರು. ಸೊ ಹಾಗಾಗಿ ವರ್ಷದಲ್ಲಿ ಒಂದು ಸಲ ಆಗುವಂತಹ ಈ ಊರಹಬ್ಬ ಅದ್ಭುತವಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆ್ಯಂಡ್ ನೋಡ್ತಾ ಇರ್ಬೋದು, ಇಡೀ ಊರು ಪ್ರತಿಯೊಂದು ಬೀದಿ ಬೀದಿ ಕೂಡ ಲೈಟ್ಸಿಂದ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಆ್ಯಂಡ್ ಇದೆಲ್ಲ ಒಂದು ಕಡೆ ಆದರೆ, ಆ್ಯಂಡ್ ಆವತ್ತಿನ ದಿನ ಶುಕ್ರವಾರ ದೀಪಗಳ ದಿನ. ಸೊ ಎಲ್ಲರ ಮನೇಲೂ ಅಕ್ಕಿ ತಂಬಿಟ್ಟಿನ ಆರತಿ ಮಾಡುತ್ತಾರೆ. ಸೊ ಹಾಗಾಗಿ ಅಮ್ಮ ಕೂಡ ಇಲ್ಲಿ 1 kg ಆಗೋಷ್ಟು ಸೊಸೈಟಿ ಅಕ್ಕಿನ ವಾಶ್ ಮಾಡಿ ನೆನೆಸಿಟ್ಟು ಆಮೇಲೆ ಗಾಳಿಗೆ ಹಾರಾಕಿ ಇನ್ನೇನು ಮಿಷಿನ್ಗೆ ಹಾಕ್ಸ್ಕೊಂಡು ಬರೋಕ್ಕೆ ಹೋಗಬೇಕು. ಸೊ ಅದನ್ನು ಒಂದು ಬೌಲಲ್ಲಿ ಇಟ್ಟಿದ್ರು. ಆ್ಯಂಡ್ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನು ನೆಕ್ಸ್ಟ್ ನಾನು ಅಕ್ಕ ದೊಡ್ಡಕ್ಕ ಎಲ್ಲರೂ ಬರ್ತಾರೆ ಅಂತ ಹೇಳಿದ್ರು. ಸೊ ಬಿಫೋರ್ that ನಂಗೆ ಒಂದು ಸ್ವಲ್ಪ ಕೆಲಸ ಇತ್ತು, ಮಾರ್ಕೆಟಲ್ಲಿ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋವಂಥದ್ದು. ಸೊ ಅದನ್ನೆಲ್ಲನೂ ಶಾಪ್ ಮಾಡಿಕೊಂಡು, ಹಾಗೆ ಲಾಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ನಲ್ವ, ನಾವು ದೀಪಗಳನ್ನು ಆರ್ಡರ್ ಕೊಡ್ತೀವಿ ಪ್ರತಿ ವರ್ಷ ತಂಬಿಟನ್ನು ಇಟ್ಕೊಂಡು ಹೋಗೋದಕ್ಕೆ ಅಂತ. ಸೊ ಅದರ ಅಡ್ರೆಸ್ ನಾನು ಹೇಳಬೇಕು ಅಂತ ಬಂದರೆ ಐಶ್ವರ್ಯ ಗಾರ್ಲ್ಯಾಂಡ್ಸ್ ಅಂತ. ಇದಿರೋದು ಹೂವಿನ ಕಾಂಪ್ಲೆಕ್ಸ್ ಒಳಗಡೆ ಆಯಿತಾ. ಸೊ ಫ್ಲವರ್ ಮಾರ್ಕೆಟ್ ಕಾಂಪ್ಲೆಕ್ಸ್ ಒಳಗಡೆ ಇರುತ್ತೆ. ಇಲ್ಲಿ ಐಶ್ವರ್ಯ ಗಾರ್ಲ್ಯಾಂಡ್ಸ್ ಅಂತ ಕೇಳಿದ್ರೆ ಯಾರು ಬೇಕಾದರೂ ನಿಮಗೆ ಅಡ್ರೆಸ್ ಹೇಳ್ತಾರೆ. ಆ್ಯಂಡ್ ಇದಕ್ಕೆ ನಾವು ಕೊಟ್ಟಿದ್ದು 5K. And ಈ ಒಂದು ದೀಪಗಳನ್ನು ಮಾಡಿಸ್ಬೇಕಂದ್ರೆ ರೇಂಜ್ ತಕ್ಕಾಗೆ ನೀವು ದುಡ್ಡು ಕೊಟ್ಟಂಗೆ ಇರುತ್ತೆ, ಓಕೆನಾ.
ಮಳೆ ಬರ್ತಾ ಇದೆ. ಸೊ ಟೈಮ್ ಆಗಿರೋದು ಈಗ 4 ಗಂಟೆ. ಆಟೋ ಅಂಕಲ್ ನಮ್ಮನ್ನ ಸ್ವಲ್ಪ ಬೇಗ ಬೇಗನೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕ್ಲೈಮೇಟ್ ಅಂತೂ ತುಂಬಾ ಚಿಲ್ಲಾಗಿದೆ, ಬಟ್ ಮಳೆ ಬರೋದು ನಮ್ಗೆ ಬೇಕಾಗಿರ್ಲಿಲ್ಲ ಈ ಒಂದು 3 ದಿನ. ಬಟ್ ಬರ್ತಾ ಇದೆ. It's okay, enjoy ಮಾಡೋಣ. ಹಿಂಗೆ ಚುಮು ಚುಮು ಮಳೆ ಬರ್ತಿರ್ಲಿ, ಬಟ್ ಜೋರಾಗಿ ಬರೋದು ಬೇಡ. ಇಷ್ಟು ಬಂದ್ರೆ ಮೀಡಿಯಮ್ ಆಗಿ ಸಾಕು. ನಾವಂತೂ ನಮ್ಮ ಪುಟ್ಟನ ಸೇಫಾಗಿ ಇಟ್ಕೊಂಡು, ಅಪ್ಪ 2 ದಿನದಿಂದ ಟ್ರಾವೆಲ್ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ. ಇನ್ನು ನಾಳೆ ಕೂಡ ಬರಬೇಕು. ಹಾ ಯಾ, ಆಲ್ರೆಡಿ ರಾಜು ಮನೆಗೆ ಬಂದಿದ್ದಾರೆ. ಕಾಲ್ ಮಾಡಿದ್ರು, ಪುಟ್ಟನ ನೋಡ್ಕೋತಿದ್ದೀನಿ ಅಂತ ಹೇಳಿದ್ರು. ಒಂದು ಸ್ವಲ್ಪ ಸಮಾಧಾನ ಆಯ್ತು. ಇಲ್ಲಾಂದ್ರೆ ಅಮ್ಮಂಗಂತೂ ಡೈಲಿ ಟಾಸ್ಕ್ ಥರ ಆಗ್ಬಿಟ್ಟಿದೆ ಪುಟ್ಟನ ನೋಡ್ಕೊಂಡು. ಮನೆಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ನಾನು ರೆಡಿ ಆಗೋಕೆ ಮುಂಚೆ ಈಗ ದೀಪ ಹಚ್ಚಿದ್ದೀನಿ. ಆ್ಯಂಡ್ ಅಮ್ಮ ನಮ್ಮನೆ ದೇವ್ರ ನಾಡಮ್ಮಗೆ 2 ಸಪ್ರೇಟಾಗಿ ಮಾಡಿದ್ದಾರೆ. ಅಕ್ಕಿ ತಂಬಿಟ್ಟಿನ ಆರತಿ ಗಮ್ ಅಂತ ಇದೆ. ಅದೇನಂತಾರೆ, ಪಾಕ ಮಾಡ್ತಾ ಇದ್ದಾಗ್ಲೇನೆ ಮನೆಯೆಲ್ಲ ಘಮ ಘಮ ಅನ್ನತ್ತೆ. ಆ್ಯಂಡ್ ತುಂಬಾ ಟೇಸ್ಟಾಗಿ ಮಾಡ್ತಾರೆ ಅಮ್ಮ. ಸೊ ದೇವ್ರಿಗೊಂದ್ಸಲ ಎಲ್ಲ ಬೆಳಗ್ ಬಿಡ್ತೀನಿ. ಆ್ಯಂಡ್ ಇದ್ರ ಒಳಗಡೆ ಇಟ್ಕೊಳ್ಳೋದಕ್ಕೆ ಅಮ್ಮ ಇಲ್ಲಿ ಸಪ್ರೇಟ್ ಆಗಿ 9 ತಂಬಿಟ್ಟನ್ನ ಮಾಡಿದ್ದಾರೆ. ಅದನ್ನ ನಾನು ಈ ಒಂದು ದೀಪದ ಒಳಗಡೆ ಇಟ್ಕೋತೀನಿ. ಈಗ ಅಮ್ಮನಿಗೆ ಬೆಳಗ್ ಬಿಡ್ತೀನಿ.
ಸೀರೆ ಹಾಕೊಂತಾನೆ ಬೆಳಗಬೇಕು.
ಈಗ ಜಸ್ಟ್ ಪೂಜೆ ಮಾಡಿದ್ದೀನಲ್ಲ, ಅದಕ್ಕೊಂದ್ಸಲ ಬೆಳಗ್ ಬಿಡ್ತೀನಿ.
ಹ್ಞೂ.
ಕೈ ಕಾಲು ಮುಖ ಎಲ್ಲ ತೊಳೆದಿದ್ದೀನಲ್ವಾ.
ಅಳ್ಗೆಗಳು ಬಂದ್ಬಿಡ್ತು.
ಅಮ್ಮ ತಾಯಿ ಕಾಪಾಡಮ್ಮ ಮಹಾಲಕ್ಷ್ಮಿ ಜಗನ್ಮಾತೆ.
ಅಳ್ಗೆಗಳು ಬರ್ತೈತೆ.
ಅಂಡ್ ಈಗ ಈ ತಮಟೆ ಹೊಡಿತಾ ಇದ್ರೆ ಹೆಣ್ಮಕ್ಳೆಲ್ಲ ಏನ್ ಅನ್ಕೊಂಡ್ಬಿಡ್ತಾರೆ ಗೊತ್ತಾ? ಆಕ್ಚುಲಿ ನಿನ್ಗೆ ಹೇಳ್ತಾ ಇದೀನಿ, ಏನ್ ಅನ್ಕೊಂಡ್ಬಿಡ್ತಾರೆ ಗೊತ್ತಾ? ಅಯ್ಯೋ ಬಂದ್ಬಿಡ್ದು ಬಂದ್ಬಿಡ್ದು ಬಂದ್ಬಿಡ್ತು ಅನ್ಕೊಂಡ್ಬಿಡ್ತಾರೆ. ಬಟ್ ಇರ್ಲಿ, ಈಗ ನಾನು ರೆಡಿ ಆಗ್ತೀನಿ. ಸ್ಯಾರಿ ಎಲ್ಲ ಪಿನ್ ಎಲ್ಲ ನಾನೇ ಮಾಡ್ತೀನಿ. ಈ ಸ್ಯಾರಿನೇ ವೇರ್ ಮಾಡ್ತಾ ಇದ್ದೀನಿ. ಶಾಸ್ತ್ರೋತ್ರ ನೋಡಿ, ತಮಟೆ ಸೌಂಡ್ ಕೇಳಿಸ್ತು. ಅಣ್ಣಮಾದೇವ್ರು ಎತ್ಕೊಂಡು ಹೋಗ್ತಾ ಇರ್ತಾರೆ, ಅದಕ್ಕೆ ತಮಟೆ ಸೌಂಡು ಹೇಳ್ಬಿಡ್ತೀನಿ ನಾನು. ಈ ಒಂದು ಕಾಂಬಿನೇಷನ್ ಸ್ಯಾರಿನೇ ವೇರ್ ಮಾಡ್ತಾ ಇರೋದು. ಗ್ರೀನ್ ಬಂದ್ಬಿಟ್ಟು ಟ್ರೆಡಿಷನ್ಗೆ ತುಂಬಾ ಚೆನ್ನಾಗಿರುತ್ತೆ ಹೆಣ್ಮಕ್ಳಿಗೆ, ಅದಕ್ಕೆ. ಸೊ ಈಗ ಪಿನ್ ಎಲ್ಲ ಹಾಕೋತಾ ಇದ್ದೀನಿ. ಸೊ ಕಂಪ್ಲೀಟ್ ಆಗಿ ರೆಡಿ ಆದ್ಮೇಲೆ
ಹಾಗೂ ಈಗೋ ಅಕ್ಕವರು ಕೂಡ ಬಂದಿದ್ದಾಯಿತು, ಮತ್ತೊಂದು ಕಡೆ ನಾನು ಕೂಡ ರೆಡಿ ಆಗಿದ್ದಾಯಿತು. ಕೆಲವೊಬ್ರು ಕೇಳ್ತೀರಾ ನೀವು ಯಾವಾಗ್ಲೂ ನೀವು ಮೇಕಪ್ ಮಾಡ್ಕೊಳ್ಳುವಂತಹ ಪ್ರೋಸೆಸ್ ನಮಗೆ ತೋರಿಸಿ ಅಂತ. ಬಟ್ ನಾನು ಅನ್ಕೋತೀನಿ ಪ್ರತಿ ಸಲನೂ. ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ, ನನಗೆ ಪ್ರಾಪರಾಗಿ ಒಂದು ಕಡೆ ಕುತ್ಕೊಂಡು ನಾನು ಹೇಗೆ ಮೇಕಪ್ ಮಾಡ್ಕೋತೀನಿ ಅನ್ನೋದನ್ನು ಶೂಟ್ ಮಾಡ್ಕೊಳ್ಳೋ ಅಂಥ ಸಮಯ ನನಗೆ ಸಿಗೋದಿಲ್ಲ. ಒಂದು ಕಡೆ ಆದರೆ ಮತ್ತೊಂದು ಕಡೆ ಕರೆಂಟ್ ಹೋಗೋದು ಬರೋದು, ಅಥವಾ ಯಾರಾದರೂ ಓಡಾಡ್ತಾ ಇರೋದು, ಅಥವಾ ನಾನೇ ಏನಾದರೂ ಲೈಕ್ ಆ ರೀತಿ ಒಂದಷ್ಟು ಡಿಸ್ಟರ್ಬೆನ್ಸ್ ಇರೋದ್ರಿಂದ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಆಗ್ತಿಲ್ಲ ಇಲ್ಲಿವರೆಗೂ. ಬಟ್ ಡೆಫಿನೆಟ್ಲಿ ಯಾವುದಾದ್ರೂ ಫರ್ದರ್ ವೀಡಿಯೋಸಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಆ್ಯಂಡ್ ನೋಡ್ತಿರ್ಬೋದು, ನಾನು ಕೂಡ ಸ್ಯಾರಿ ವೇರ್ ಮಾಡಿದ್ದಾಯಿತು ಆ್ಯಂಡ್ ರೆಡಿ ಆಗಿದ್ದೀನಿ. ಯಾವುದಾದ್ರೂ ಹೇರ್ ಸ್ಟೈಲ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನನಗೆ ಲೈಕ್ ಏನಂತ ಹೇಳಿದ್ರೆ ಫ್ರೀ ಹೇರ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅದು ಯಾವುದೇ ರೀತಿ ಏನೇ ಫಂಕ್ಷನ್ಸ್ ಆದ್ರೂ I just like to tie my hair with a very small tiny clip ಅಷ್ಟೇ, ಬೇರೆ ಯಾವುದು ನಂಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನನ್ನ ಒಂದು ಫ್ರೀ ಹೇರ್ ಸ್ಟೈಲ್ ಈ ರೀತಿ ಇದೆ. ಬಟ್ ಕಂಪ್ಲೀಟಾಗಿ ಟ್ರೆಡಿಷನಲ್ ಟಚ್, ಆ ಒಂದು ಸಂಭ್ರಮ ಅನ್ನೋದೇ ಒಂದು ಸ್ಯಾರಿಯಿಂದನೇ ಅಲ್ವಾ, ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. I thought ಬೇರೆ ಥರ ಎಲ್ಲನೂ ಅಂತ, ಬಟ್ ಫೈನಲಿ ಆಗಲಿಲ್ಲ. ಓಕೆ ಫೈನ್ ಅಂತ ಇದೇ ಥರ ರೆಡಿ ಆಗಿದ್ದೀನಿ. ಆ್ಯಂಡ್ ರೆಡಿ ಆದಮೇಲಂತೂ ನಮ್ಮ ದೀಪಗಳನ್ನು ಇಟ್ಕೊಂಡು ಇನ್ನೇನು ತಮಟೆ ಓಡ್ಕೊಂಡು ಬರಬೇಕು. ನಾವು ಹೋಗೋಕ್ಕೆ ಮುಂಚೆ ಒಂದಷ್ಟು ಕ್ಯಾಂಡಿಡ್ ಅಂತ ಹೇಳಿ ಈ ವಿಡಿಯೋಸ್ ಎಲ್ಲ ಮಾಡ್ಕೋತಾ ಇದ್ವಿ ನಾನು ನನ್ನ ಕಸಿನ್ಸ್ ಎಲ್ಲ. ಆ್ಯಂಡ್ ಸಾಕಷ್ಟು ಫೋಟೋಸನ್ನು ತಗೊಂಡ್ವಿ. ಒಟ್ಟಾರೆ ಒಂದು ರೀತಿ ನಮ್ಮ ಒಂದು ಖುಷಿಯಾದ ಮೂಮೆಂಟ್ಸ್ ಇದೆಲ್ಲ. ಒಂದೊಂದು ಕ್ರಾಸ್ಗೂ ಸಹ ಸ್ಟಾಪ್ ಮಾಡ್ತಾರೆ, because ಎಲ್ಲ ಹೆಣ್ಮಕ್ಳು ಜಾಯ್ನ್ ಆಗಬೇಕು ಅಂತ. ಆ್ಯಂಡ್ ನೋಡ್ತಾ ಇದ್ದಾರಲ್ವ, ಕಲರ್ಫುಲ್ಲಾಗಿ ಎಲ್ಲರೂ ರೆಡಿ ಆಗಿದ್ದಾರೆ. ಆ್ಯಂಡ್ ದೀಪಗಳು ಅಷ್ಟೇ ಒಂದಕ್ಕಿಂತ ಮತ್ತೊಂದು ಅನ್ನಂಗೆ ಅದ್ಭುತವಾಗಿತ್ತು ಎಲ್ರದ್ದು. ಆ್ಯಂಡ್ ನಿಮಗೆಲ್ಲ ನೋಡಿ ಇಷ್ಟ ಆಗ್ತಾ ಇದೆಯಾ? ಕಮೆಂಟ್ ಮಾಡಿ.
ಆ್ಯಂಡ್ ಎಲ್ಲ ದೀಪಗಳನ್ನು ನಾವು ಒಟ್ಟಾರೆ ಎಲ್ಲ ಗ್ರಾಮ ದೇವತೆಗಳಿಗೆ, ಅಂದರೆ ನಮ್ಮೂರಲ್ಲಿರುವಂತಹ ಎಲ್ಲ ದೇವರುಗಳಿಗೆ, ಅಂದರೆ ಎಲ್ಲಮ್ಮ, ನಾಡಮ್ಮ, ದೊಡ್ಡಮ್ಮ, ಸವರಮ್ಮ, ಸಪ್ಲಮ್ಮ, ಹಾಗೆ ಅಣ್ಣಮ್ಮನೂ ಕೂಡ ತರ್ತಾರೆ. ಸೊ ಇಷ್ಟು ಎಲ್ಲ ದೇವರುಗಳಿಗೂ ಕೂಡ ನಾವು ತೊಗೊಂಡು ಬಂದಿರುವಂತಹ ತಂಬಿಟ್ಟಿನ ಆರತಿಯನ್ನು ಬೆಳಕೊಳ್ತಾ ಹಾಗೆ ಮುಂದೆ ಹೋಗುವಂಥದ್ದು. ಆ್ಯಂಡ್ ಮನರಂಜನಾ ಕಾರ್ಯಕ್ರಮ ಕೂಡ ಇತ್ತು, ಆರ್ಕೆಸ್ಟ್ರಾ. ಸೊ ಇದೆಲ್ಲವೂ ಒಂದು ಕಡೆ ಆದರೆ, ಮತ್ತೊಂದು ಕಡೆ ನಮ್ಮ ಊರಿನ ಗ್ರಾಮ ದೇವತೆ ಎಲ್ಲಮ್ಮ ತಾಯಿಗೂ ಕೂಡ ತುಂಬಾ ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಸೊ ಒಂದಷ್ಟು ರಾ ಕ್ಲಿಪ್ಪಿಂಗ್ಸೇ ನಾನು ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಆರ್ಕೆಸ್ಟ್ರಾ ಕೂಡ ಇದ್ದಿದ್ದರಿಂದ ವಿತ್ ಸಾಂಗ್ಸ್ ನಾನು ಶೇರ್ ಮಾಡಿದ್ರೆ ಖಂಡಿತವಾಗ್ಲೂ ಕಾಪಿರೈಟ್ ಬರುತ್ತೆ. ಸೊ ಹಾಗಾಗಿ ಹಾಗೆ ರಾ ಕ್ಲಿಪ್ಪಿಂಗ್ಸನ್ನು ವಿತ್ ಮ್ಯೂಸಿಕ್ ಶೇರ್ ಮಾಡ್ತೀನಿ, ಎಂಜಾಯ್ ಮಾಡಿ. ಆ್ಯಂಡ್ ಆ ದಿನ ನಾವು ಮನೆಗೆ ಹೋಗೋಷ್ಟೊತ್ತಲ್ಲಿ ಬೈ 11:30ನೇ ಆಗೋಗಿತ್ತು. ಆ್ಯಂಡ್ ಊಟದ ವಿಷಯ ಅಂತ ಬಂದರೆ ಪ್ರತಿಯೊಂದು ಕಡೆ ಕೂಡ ಅನ್ನ ಸಂತರ್ಪಣೆ ವ್ಯವಸ್ಥೆ ಕೂಡ ಮಾಡಿದರು. ಅದು ಕೂಡ ತುಂಬ ಖುಷಿ ಆಗ್ತಾಯಿತ್ತು. ಆ್ಯಂಡ್ ಮತ್ತೊಂದು ಕಡೆ ಅಲ್ಲಿ ಪ್ರಸಾದ ತಿಂತಿದ್ವಲ್ಲ, ಹಂಗೆ ಆರ್ಕೆಸ್ಟ್ರಾ ಕೂಡ ನೋಡ್ಕೊಂಡು ಹೋಗೋಣ ಅಂತ ಅಲ್ಲೇ ನಮ್ಮ ಫ್ಯಾಮಿಲಿ ಎಲ್ಲರೂ ಕೂತು ಆರ್ಕೆಸ್ಟ್ರಾನ ಕೂಡ ಎಂಜಾಯ್ ಮಾಡ್ತಾಯಿದ್ವಿ. ಆ್ಯಂಡ್ ನಾನು ರಾಜು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ವಿ. ಹಾಗೆ ಬುಡ್ಡು ಎಲ್ಲಿ ಅಂತ ಕೇಳಬೇಡಿ, ಬುಡ್ಡು ಅಮ್ಮ ಕಂಪ್ಲೀಟಾಗಿ ನೋಡ್ಕೋತಾ ಇದ್ರು. ಅದೊಂದು ಕಡೆ ಒಂದು ಸ್ವಲ್ಪ ನನಗೆ ಸಮಾಧಾನ ಆಗಿತ್ತು, ಮನೇಲಿ ಅಮ್ಮ ನೋಡ್ಕೋತಿದ್ದಾರೆ ಅಂತ. ಮೀನ್ವೈಲ್ ನಾನಂತೂ ತುಂಬ ಎಂಜಾಯ್ ಮಾಡ್ತಿದ್ದೆ. ಎಲ್ರಿಗೂ ಎಲ್ಲ ಊರಿನ ಗ್ರಾಮ ದೇವತೆ ಅಂತ ಹೇಳಿದ್ರೆ ತಾಯಿ ಎಲ್ಲಮ್ಮನೇ. ಸೊ ನಮ್ಮೂರಿನ ತಾಯಿ ಎಲ್ಲಮ್ಮ ದೇವಿಯ ಅಲಂಕಾರ ಹೇಗಿದೆ ಅಂತ ನೋಡ್ತಿರ್ಬೋದು ನೀವು, ತುಂಬಾ ಅದ್ಭುತವಾಗಿದೆ. ನೀವು ಕೂಡ ನಮಸ್ಕಾರ ಮಾಡ್ಕೊಳ್ಳಿ, ಆ ತಾಯಿ ನಿಮಗೂ ಕೂಡ ಒಳ್ಳೆಯದನ್ನು ಮಾಡಲಿ.
Good morning. ಮತ್ತು ಈ ಒಂದು ವ್ಲಾಗ್ ನೆಕ್ಸ್ಟ್ ಡೇ ಅಂದರೆ ಸ್ಯಾಟರ್ಡೇ ಮಾರ್ನಿಂಗ್ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಾರ್ಕೆಟಿಗೆ ಬಂದಿದ್ದೀವಿ ನಾನು, ರಾಜು. ಸೊ ಪ್ರತಿ ವರ್ಷ ಅಂತಲೇ ಅಲ್ಲ, ಪ್ರತಿಯೊಂದು ಹಬ್ಬಕ್ಕೂ ಕೂಡ ನಾವು ಇಲ್ಲೇ ಹೂವುಗಳನ್ನು ಶಾಪಿಂಗ್ ಮಾಡೋದು. ಸೊ ಹಾಗಾಗಿ ಒಂದಷ್ಟು ನನಗೆ ಶಾಪು ಅಂಗಡಿಯವರು ನನಗೆ ಪರಿಚಯ ಆಯಿತಾ. ಸೊ ಹೋಗಿದ ತಕ್ಷಣವೇ ನಾನು ಬಾರ್ಗೇನ್ ಮಾಡೋ ಅಷ್ಟೇ ಇಲ್ಲ. ಸೊ ಹಾಗಾಗಿ ನನಗೆ ಏನೇನೆಲ್ಲ ಬೇಕು ಅಂತ ಲೈಕ್ ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲಿ ತಗೋತೀವಿ. ಬಟ್ ಪ್ರೈಸಲ್ಲಿ ನೋಡಿ ಮಾಡಿ ಹೂವನ್ನು ಕೂಡ ಶಾಪಿಂಗ್ ಮಾಡಿದ್ದಾಯಿತು. ಆ್ಯಂಡ್ ಪಲ್ಲಕ್ಕಿ ಅಂತ ಬಂದಮೇಲೆ ತೆಂಗಿನಕಾಯಿ ಪೂಜೆಗೆ ಕೊಡೋಕ್ಕೆ ಬೇಕಾಗುತ್ತೆ. ಆ್ಯಂಡ್ ಇನ್ನು ಅಡುಗೆಗಳಿಗೂ ಕೂಡ ಬೇಕಾಗುತ್ತೆ. ಬಟ್ ಈ ಸಲ ನಾನು ತೆಂಗಿನಕಾಯಿ ಶಾಪಿಂಗ್ ಮಾಡಿದ್ದು ಲಕ್ಸಂದ್ರ ಸ್ಟಾಪಲ್ಲಿ, ರೈಟ್ ಸೈಡ್ಗೆ ಸಿಗುತ್ತೆ ಈ ಒಂದು ತೆಂಗಿನಕಾಯಿ ಅಂಗಡಿ. ತುಂಬ ಚೆನ್ನಾಗಿ ನಮಗಂತೂ ಕಮ್ಮಿ ರೇಟ್ಗೆ ಕೊಟ್ಟರು ಅಂತ ಹೇಳ್ಬೋದು. ಸೊ ನಾವು ಅವರು ಅರೌಂಡ್ ಒಂದು 25 to 30 ತೆಂಗಿನಕಾಯಿನ ತೊಗೊಂಡ್ವಿ ಆಯಿತಾ. ಸೊ ಅಲ್ಲಿಂದ ತರಕಾರಿ ಎಲ್ಲ ಬೇಕಾಗಿತ್ತು. ಸೊ ನಾವು ಮಾರ್ಕೆಟಲ್ಲಿ ಶಾಪಿಂಗ್ ಮಾಡಿರಲಿಲ್ಲ, ಮಡಿವಾಳದಲ್ಲಿ ಶಾಪಿಂಗ್ ಮಾಡಿದ್ವಿ. Because Raju ಅವರ ಫ್ರೆಂಡ್ ಒಬ್ಬರು ಮೀಟ್ ಮಾಡಬೇಕು ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ರು. ಸೊ ಹಾಗೆ ಅವರನ್ನು ಮೀಟ್ ಮಾಡಿಕೊಂಡು ತರಕಾರಿ ಕೂಡ ತೊಗೊಂಡ್ವಿ ನಾವು. ಅಂದರೆ ಹಬ್ಬ ಅಂತಲೇ ಅಲ್ಲ, ಅಲ್ಲಿನ ಜನಗಳಿಗೂ ಕೂಡ ಗೊತ್ತು, ಹಬ್ಬಗಳಂತ ಹೇಳಿದ್ರೆ ಊರುಗಳಲ್ಲಿ ಹಬ್ಬ ಇರುತ್ತೆ. ಆ್ಯಂಡ್ ಹೆಚ್ಚಾಗಿ ಮದುವೆಗಳು ಕೂಡ ಇರೋದ್ರಿಂದ ಯಾವುದೇ ರೀತಿ ಹೂವದಲ್ಲಾಗಿರ್ಬೋದು, ತರಕಾರಿದಲ್ಲಾಗಿರ್ಬೋದು ಕಮ್ಮಿ ಬೆಲೆ ಅಂತೂ ಸಿಗೋದಿಲ್ಲ. ಸಿಕ್ಕಾಪಟ್ಟೆ ಪ್ರೈಸ್ ಇತ್ತು. ಅದರಲ್ಲೂ ಸ್ಯಾಟರ್ಡೇ ಆ್ಯಂಡ್ ಸಂಡೇ ವೀಕೆಂಡ್ ಟೈಮಲ್ಲಿ ಅಂತೂ 1 ರೂಪಾಯಿ 2 ರೂಪಾಯಿ ಎಕ್ಸ್ಟ್ರಾನೇ ಇರುತ್ತೆ ಅಂತ ಅಲ್ಲಿನ ಅಂಗಡಿಯವರೇ ಹೇಳ್ತಾಯಿದ್ರು. ಏನು ಮಾಡೋಕ್ಕಾಗಲ್ಲ, ಆಪ್ಷನ್ ಇರಲ್ಲ ಅಲ್ವಾ. ಸೊ ನಾವಂತೂ ಖಂಡಿತವಾಗ್ಲೂ ತೊಗೊಳ್ಳೇಬೇಕಾಗತ್ತೆ. ಆ್ಯಂಡ್ ಇದು ಅರೌಂಡ್ ಬೆಳಗಿನ ಜಾವ ಒಂದು 10-11 ಗಂಟೆ ವ್ಯೂ ಮಡಿವಾಳದಲ್ಲಿ ಹೇಗಿರುತ್ತೆ ಅಂತ. ಏನೇ ಹೇಳಿ ಬೆಳಗ್ಗೆ ಟೈಮ್ ಶಾಪಿಂಗ್ ಮಾಡೋಕ್ಕೆ ಹೋದಾಗ ಅರೌಂಡ್ 9 o'clockವರೆಗೂ ಹೊಟ್ಟೆ ಹಸಿವು ತಡ್ಕೊಬೋದು, ಅದಾದಮೇಲಂತೂ ಡೆಫಿನೆಟ್ಲಿ ಆಗಲ್ಲ. ಸೊ ಹಾಗಾಗಿ ರಾಜು ನನಗೆ ಇಡ್ಲಿ ವಡ ಸಾಂಬಾರು my favourite breakfast ಅಂತಲೇ ಹೇಳ್ಬೋದು. ಸೊ ಅದನ್ನು ತಿಂದು ಮನೆಗೆ ಬಂದಿದ ತಕ್ಷಣ ಈ ದಿಂಡೆಲ್ಲ ಇತ್ತಲ್ವ ಕನಕಾಂಬ್ರ, ಅದೆಲ್ಲನೂ ಫ್ರಿಜ್ಜಲ್ಲಿ ಎತ್ತಿಡಬೇಕು. ಇನ್ನು ಮಿಕ್ಕಿದ ಹೂವು ಎಲ್ಲನೂ ಅಮ್ಮಗೆ ಅಕ್ಕಗೆ ತೋರಿಸ್ತಾ ಇದ್ದೆ, ಇದಿಷ್ಟಾಯಿತು ಅಷ್ಟಾಯಿತು ಅಂತ. ಸೊ ಒಂದು ಮಧ್ಯಾಹ್ನ 11:30 till 12 o'clockವರೆಗೂ ಇದೇ ಆಗೋಯ್ತು ನಮ್ಮದು. ಆಮೇಲೆ ರಾಜು ಒಂದು ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತ ಹೇಳಿದ್ರು. ಬಟ್ ಬಿಫೋರ್ that ಈ ರೀತಿ ತೆಂಗಿನಕಾಯಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಡ್ತಾಯಿದ್ರು. ಹಾಗೆ ಹೊಡೆದ್ರೆ ಹೊಡಿಯೋಕ್ಕಾಗಲ್ಲ, ಮೀನ್ ತೆಂಗಿನಕಾಯಿ ಅದೇ ರೀತಿ ಇದ್ದರೆ ಜುಂಜಲ್ಲಿ ಹೊಡಿಯೋಕ್ಕಾಗಲ್ವಲ್ಲ, ಸೊ ಕ್ಲೀನ್ ಮಾಡ್ಕೊಡ್ತಾ ಇದ್ದಾರೆ. ಆ್ಯಂಡ್ ನಾನು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿ, ಮನೇಲಿ ಮಕ್ಕಳು ಹಾಗೆ ರಿಲೇಟಿವ್ಸ್ ಎಲ್ಲ ಇದ್ದರೆ ಕೆಲಸ ಬೇಗ ಸಾಗಲ್ಲ ಅಂತಾರೆ. ಬಟ್ ಅಮ್ಮ ನಮ್ಗೆ ಹೇಗೆ ಅಂತ ಹೇಳಿದ್ರೆ 10 ನಿಮಿಷ ಕೂಡ ಕುತ್ಕೊಳ್ಳೋಕೆ ರೆಸ್ಟ್ ಮಾಡ್ತಿರ್ಲಿಲ್ಲ. ಬೇಗ ಬೇಗ ಸ್ನಾನ ಮಾಡಿ ಕೆಲಸ ಮಾಡಬೇಕು, ಅಡುಗೆ ಮಾಡಬೇಕು ಅಂತ ಎಲ್ಲರೂ 1 to 1 ಎಲ್ಲ ಕೆಲಸಗಳನ್ನು ಶೇರ್ ಮಾಡಿಕೊಂಡೆ ಹಬ್ಬದಲ್ಲಿ ನಾವು ಮಾಡಿದ್ದಂಥದ್ದು. ಆ್ಯಂಡ್ ಈ ರೀತಿ ಕಲರ್ಫುಲ್ಲಾಗಿ ರಂಗೋಲಿ ಹಾಕೋಕ್ಕಾಗಿಲ್ಲ ಅಂದ್ರೂ ಸ್ವಲ್ಪ ಅಲ್ಲಿ ಇಲ್ಲಿ ಕಲರ್ ಹಾಕಿ ರಂಗೋಲಿನ ಹಾಕಿದ್ದಾಯಿತು. ಆ್ಯಂಡ್ ಟೈಮ್ ಕೂಡ ನೀವು ನೋಡ್ತಾ ಇರ್ಬೋದು, ಕಾಣಿಸ್ತಿದೆಯಾ? 3 o'clock ಅರೌಂಡಲ್ಲಿ ನಾನು ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ದು. ಹಾಗೆ ನನ್ನ ಸೆಕೆಂಡ್ ಅಕ್ಕ ಕೂಡ ಬಂದಿದ್ದಾಯಿತು. ಹೇಗೆಲ್ಲ ಕೆಲಸ ಸ್ಪ್ಲಿಟ್ ಮಾಡ್ಕೊಂಡ್ವಿ ಅಂದರೆ, ಸೆಕೆಂಡ್ ಅಕ್ಕ ಪೂರ್ತಿ ಅಡುಗೆ ಕೆಲಸಗಳನ್ನು ನೋಡ್ಕೊಳ್ಳೋದು, ದೊಡ್ಡಕ್ಕ ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋದು, ನಾನು ಪೂಜೆ, ಹಾಗೆ ಸೆಕೆಂಡ್ ಅಕ್ಕಗೆ ಸ್ವಲ್ಪ ಕೆಲಸದಲ್ಲಿ ಅಡುಗೆ ಏನು ಸಹಾಯ ಬೇಕು ಇದನ್ನೆಲ್ಲ ನೋಡಿಕೊಂಡು ನಮ್ಮ ಒಂದು ದಿನ ಹಬ್ಬದ ದಿನ ಲೈಕ್ ಸಾಗ್ತಾ ಇತ್ತು ಆಯಿತಾ.
ಆ್ಯಂಡ್ ಹಬ್ಬಕ್ಕೆ ಹೆಣ್ಮಕ್ಳು ರೆಡಿ ಆಗಲಿಲ್ಲ ಅಂತ ಹೇಳಿದ್ರೆ ಅದೊಂದು ಕಳೆ ಕಟ್ಟೋದೇ ಇಲ್ಲ ಅಂತ ಹೇಳ್ತಾರೆ. ಸೊ ನನಗೇನು ತುಂಬ ದೊಡ್ಡ ಮೇಕಪ್ ಆರ್ಟಿಸ್ಟೇನು ನಾನಲ್ಲ, ಅಥವಾ ನನಗೆ ಹೇಗೆ ಬರುತ್ತೋ ಹಾಗೆ ನನ್ನ ಅದು ಅಕ್ಕನ ಮಕ್ಕಳಿಗೂ ಕೂಡ ಮಾಡ್ತಾಯಿದ್ದೆ ಮೇಕಪ್. ಬಟ್ ಎಲ್ಲರೂ ಒಟ್ಟಾರೆ ಚೆನ್ನಾಗಿ ಕಾಣಿಸ್ತಾ ಇದ್ರು. ಆ್ಯಂಡ್ ಅಮ್ಮ ಕೂಡ ಅಷ್ಟೇ, ಎಲ್ರಿಗೂ ಬಟ್ಟೆಗಳನ್ನು ತೆಗ್ದಿದ್ರು ಹಬ್ಬಕ್ಕೆ. ಬಟ್ ನನಗೆ ಅಮ್ಮ ಅಮೌಂಟ್ ಎಲ್ಲ ಕಳಿಸ್ಬಿಟ್ಟಿದ್ದರಿಂದ ನಾನೇ ಟ್ರೆಂಡ್ಸಲ್ಲಿ ಎಲ್ರಿಗೂ ಒಂದೇ ಥರ, ಬಟ್ ಸೈಜ್ ಮಾತ್ರ ಡಿಫ್ರೆಂಟ್, ಎಲ್ರಿಗೂ ಒಂದೇ ಥರ ಡ್ರೆಸ್ಸನ್ನು ತಂದಿದ್ದೆ, ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಮೋರ್ ಓವರ್ ಎಲ್ಲರೂ ಇಷ್ಟಪಟ್ಟರು. ಸೆಕೆಂಡ್ ಅಕ್ಕ ನನಗೆ ಬೇಡ ಅಂತ ಹೇಳಿದ್ಲು, ಆ್ಯಂಡ್ ಅವಳ ಸೈಜ್ ಕೂಡ ಸಿಗಲಿಲ್ಲ. ಸೊ ಇನ್ನು ಮಿಕ್ಕಿದ ಎಲ್ಲರೂ ನಾವು ಒಂದೇ ಥರ ಡ್ರೆಸ್ಸನ್ನು ಹಾಕ್ಕೊಂಡಿದ್ವಿ ಹಬ್ಬದ ದಿನ. ಅದ್ರ ಜೊತೆಗೆ ಅಮ್ಮ ಎಲ್ರಿಗೂ ಬಳೆನ ತೋರಿಸಿದ್ರು. ಓ, ಈ ಹಬ್ಬ ಅಂದಮೇಲೆ ಬಳೆ ತೋರಿಸೋ ಶಾಸ್ತ್ರ ಅಮ್ಮನ ಮೈಂಡಲ್ಲಿ ಎಲ್ಲಿಂದ ಬಂದ್ಬಿಡುತ್ತೋ, ಹೆಂಗಾದರೂ ಸರಿ ಮನೆ ಹತ್ರ ಬರ್ತಾರೆ, ಎಲ್ಲ ಎರಡಾದರೂ ಪರವಾಗಿಲ್ಲ ತೋರಿಸ್ಕೊಳ್ಳಿ ಅಂತಾರೆ. ಸೊ ಎಲ್ಲರೂ ಬಳೆಗಳನ್ನು ತೋರಿಸ್ಕೊಂಡು ಒಟ್ಟಾರೆ ರೆಡಿಯಾಗಿ, ಆ್ಯಂಡ್ ಮನೇಲೂ ಕೂಡ ನಾವು ಹಬ್ಬದ ಅಡುಗೆನ ಮಾಡಿದ್ರಿ. ಮುದ್ದೆ, ಕಾಳು ಸಾಂಬಾರು, ಪಲಾವ್, ಪಲ್ಯ, ಹಾಗೆ ಪಾಯಸ, ಹಪ್ಳ ಅಂತ ಸಿಂಪಲ್ ಆಗಿ. ಆ್ಯಂಡ್ ನಮ್ಮ ಮನೆ ನೇಬರ್ಸನ್ನು ಕೂಡ ಕರೆದು ಅವ್ರಿಗೂ ಕೂಡ ಊಟ ಹಾಕಿದ್ವಿ. ಆ್ಯಂಡ್ ಅವತ್ತಿನ ದಿನ ಕೂಡ ಅಂದರೆ ಸ್ಯಾಟರ್ಡೆ ಕೂಡ ಮನರಂಜನಾ ಕಾರ್ಯಕ್ರಮ ಅನ್ನೋ ಹಾಗೆ ಆರ್ಕೆಸ್ಟ್ರಾ ಇತ್ತು ನಮ್ಮ ಏರಿಯಾದಲ್ಲಿ. ಸೊ ನಾವು ಕೂಡ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ವಿ ಟಿಲ್ 11:30ವರೆಗೂ. ಆರ್ಕೆಸ್ಟ್ರಾ ಸಾಂಗ್ಸ್ ಜೊತೆಗೆ ಡ್ಯಾನ್ಸ್ ಮಾಡಿಕೊಂಡು, ಹಾಗೆ ಫೋಟೋಸ್ ಎಲ್ಲ ತಕ್ಕೊಂಡು, ಊಟ ಎಲ್ಲ ಮಾಡಿ. ಆ್ಯಂಡ್ ಬೇರೆ ಎಲ್ಲ ಮನೆಗೂ ರಿಲೇಟಿವ್ಸ್ ಬಂದಿರ್ತಾರಲ್ವ, ಸೊ ಅವ್ರು ನಮಗೆ ಕಣ್ಣಿಗೆ ಕಾಣಿಸಿದಾಗ ಅವರೂ ಕೂಡ ಮಾತಾಡಿಸ್ಕೊಂಡು ತುಂಬಾ ಜಾಲಿ ಆಗಿತ್ತು. ಹಾಗೆ ಊರೆಲ್ಲ ಒಂದು ರೌಂಡ್ ನೋಡ್ಕೊಂಡು ಬರೋಣ, ಪಲ್ಲಕ್ಕಿಗಳೆಲ್ಲ ಹೇಗೆ ಕಟ್ತಾ ಇರ್ತಾರೆ ಅಂತ ನಾನು, ನನ್ನ ಅಕ್ಕ, ಹಾಗೆ ನನ್ನ ಕಸಿನ್ಸ್ ಎಲ್ಲರೂ ಹೊರಟಿದ್ದಾಯಿತು ಮಿಡ್ ನೈಟ್ ಬೈ 11:40 12 ಅರೌಂಡ್ಗೆ. ಆ್ಯಂಡ್ ಪ್ರತಿಯೊಂದು ದೇವಸ್ಥಾನಕ್ಕೂ ಕೂಡ ನಾವು ಹೋದ್ವಿ. ಅಂದರೆ ಊರಿನ ಗ್ರಾಮ ದೇವತೆಗಳ ದೇವಸ್ಥಾನಕ್ಕೆ ಆಯಿತಾ. ಸವರಮ್ಮ, ಆಂಜನೇಯ, ಎಲ್ಲಮ್ಮ ದೇವಸ್ಥಾನಗಳಿಗೆ ತುಂಬಾ ಚೆನ್ನಾಗಿರುತ್ತೆ. ಆ ದಿನ ಅಂತೂ ಮತ್ತೆ ನಾವು ಇದನ್ನೆಲ್ಲ ನೋಡಬೇಕು ಅಂತ ಹೇಳಿದ್ರೆ ಮತ್ತೆ ಒಂದು ವರ್ಷ ಕಾಯಲೇಬೇಕಲ್ವಾ. ಸೊ ಹಾಗಾಗಿ ಇರೋ ಮೂಮೆಂಟನ್ನು ಚೆನ್ನಾಗಿ ಎಂಜಾಯ್ ಮಾಡಬೇಕು. ಆ್ಯಂಡ್ ಒಟ್ಟಾರೆ ನಾವು ಎಲ್ಲರೂ ಅಕ್ಕಗಳು, I mean ನನ್ನ ದೊಡ್ಡಕ್ಕ, ನಾವೆಲ್ಲ ಮೂರು ಜನ ಸೇರೋದೇ ಅಪರೂಪ ಆಯಿತಾ. ಸೊ ಈ ರೀತಿ ಸೇರಿದಾಗ ಎಲ್ಲರೂ ಒಟ್ಟಾಗಿ ಹೋಗಿ ದೇವರುಗಳನ್ನು ದರ್ಶನ ಮಾಡೋದು ನಂಗಂತೂ ತುಂಬಾ ಖುಷಿ ಆಯಿತು. ಸೊ ಈ ಒಂದು ಮೂಮೆಂಟ್ಸ್ ಎಲ್ಲನೂ ನೀವು ನಮ್ಮೂರಿಂದ ಕೂಡ ಯಾರೆಲ್ಲ ನೋಡ್ತಾ ಇದ್ದೀರಾ ವ್ಲಾಗ್ಸ್, ಹೇಗಿತ್ತು ನಮ್ಮೂರಿನ ಹಬ್ಬ, ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಆಯಿತಾ. ಸೊ ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
RCB ಕೂಡ ಮ್ಯಾಚ್ ವಿನ್ ಆಗಿ ಪ್ಲೇ ಆಫ್ ಹೋಗಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದೇ ಜೋಶಲ್ಲಿ ಟಿಲ್ 2 ಓ ಕ್ಲಾಕ್ ತನಕ ಮಲ್ಗೇ ಇಲ್ಲ. ಅಟ್ಲೀಸ್ಟ್ 1 ಅವರ್ ಆದರೂ ಮಲ್ಗೋಣ ಅಂತ ನಾನು ಲಡ್ಡು ಬುಡ್ಡು ಇಬ್ಬರೂ ಮಲಗಿಸಿ ಮಲಗಿದ್ದೆ. ಆಮೇಲೆ ನೋಡಿದ್ರೆ 3 ಓ ಕ್ಲಾಕ್ಗೆಲ್ಲ ಇನ್ನೇನು ಪಲ್ಲಕ್ಕಿಗಳು ಬರೋಕ್ಕೆ ಶುರು ಆಯಿತು. ಆ್ಯಂಡ್ ನಮ್ಮನೆ ಹತ್ರ ನೋಡ್ಬೋದು, ಎಲ್ಲರೂ ಪೂಜೆ ಕೊಡೋದಕ್ಕೆ ಕೂತಿರ್ತಾರೆ. ಅದು ಒಂಥರ ನೋಡೋದೇ ಖುಷಿ. ಆ್ಯಂಡ್ ಪಲ್ಲಕ್ಕಿಗಳ ವಿಚಾರ ಬಂದರೆ ಒಂದಕ್ಕಿಂತ ಮತ್ತೊಂದು ಅನ್ನೋ ಹಾಗೆ ಅದ್ಭುತವಾಗಿತ್ತು. ಸೊ ಪ್ರತಿಯೊಂದು ಪಲ್ಲಕ್ಕಿಗಳು ಕೂಡ ಹೂವಿನಿಂದ ಮಾಡಿದ್ದಂಥದ್ದು. ಹಾಗೆ ಮುತ್ತಿನ ಪಲ್ಲಕ್ಕಿ, ಪಲ್ಲಕ್ಕಿಗಳು ಒಂದು ಕಡೆ ಆದರೆ ಪ್ರತಿಯೊಂದು ಪಲ್ಲಕ್ಕಿ ಮುಂದೆ ತಮಟೆ ವಾದ್ಯಗೋಷ್ಠ ಇದ್ದಿದ್ದು ಕೂಡ ತುಂಬ ಚೆನ್ನಾಗಿತ್ತು. ಸೊ ಒಂದಷ್ಟು ರಾ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡ್ತೀನಿ ನೋಡಿ. ಆಹಾ, ಒಂದಕ್ಕಿಂತ ಮತ್ತೊಂದು ಅನ್ನೋ ಹಾಗೆ ತುಂಬಾ ಅದ್ಭುತವಾಗಿತ್ತು ಪ್ರತಿಯೊಂದು ಪಲ್ಲಕ್ಕಿಗಳು. ಆ್ಯಂಡ್ ನೀವು ನನ್ನ ಕೇಳೋದಾದರೆ ಈ ಸಲ ನೀವು ಪಲ್ಲಕ್ಕಿ ಮಾಡಿಲ್ವಾ ಅಂತ. ಆ್ಯಂಡ್ ಈ ಸಲ ನನ್ನ ಚಿಕ್ಕಪ್ಪ, ಚಿಕ್ಕಪ್ಪನ ಮಕ್ಕಳು, ಅಣ್ಣ, ಅಣ್ಣನ ಮಕ್ಕಳು ಎಲ್ಲರೂ ಸೇರಿ ಹೂವಿನ ಪಲ್ಲಕ್ಕಿ ಮಾಡಿದರು. ತುಂಬಾ ಅದ್ಭುತವಾಗಿತ್ತು. ಈಗೇನು ನೋಡ್ತಿದ್ದೀರಾ, ಇದೇ ಪಲ್ಲಕ್ಕಿ. ತಾಯಿ ನಾಡಮ್ಮ ಅವ್ರಿಗೆ ಆಯಸ್ಸು ಆರೋಗ್ಯ ಅಭಿವೃದ್ಧಿನ ಕೊಟ್ಟು ಕಾಪಾಡಲಿ. ಆ್ಯಂಡ್ ನಿಮ್ಗೆಲ್ರಿಗೂ ಕೂಡ ವಿಡಿಯೋ ನೋಡ್ತಾ ಇರೋರಿಗೆ ಒಳ್ಳೆಯದನ್ನು ಮಾಡಲಿ.
ಹಾಗೂ ಈಗ ಶುಕ್ರವಾರ ಶನಿವಾರ ಮುಗ್ದೇ ಹೋಯಿತು, ಹಾಗೆ ಭಾನುವಾರ ಕೂಡ ಬಂದಾಯಿತು. ಇನ್ನೇನು ನಾನ್ ವೆಜ್. ಸೊ ನಾವು ಯಾವುದೇ ರೀತಿ ಗೆಸ್ಟ್ಸ್ನ ಇನ್ವೈಟ್ ಮಾಡಿರಲಿಲ್ಲ, because ರೀಸೆಂಟಾಗಿ ಅಕ್ಕನ ಊರಲ್ಲಿ ಹಬ್ಬ ಆಗಿತ್ತಲ್ವಾ. ಸೊ ನಾವು ಮೂರು ಜನ ನಮ್ಮ ಫ್ಯಾಮಿಲಿನೇ ಆಗಿತ್ತು. ಸೊ ಸ್ವಲ್ಪ ನಾವು ಚಿಕನ್, ಮಟನ್, ಬಿರಿಯಾನಿ ಹಾಗೆ ಮುದ್ದೆ, ಸಾಂಬಾರ್, ಅನ್ನ, ರಸನ ಮಾಡಿದ್ವಿ ಕಮ್ಮಿ ಕ್ವಾಂಟಿಟಿಯಲ್ಲಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಊರಹಬ್ಬ ಸಂಭ್ರಮದ ದಿನ ನೋಡಿ ನಿಮ್ಗೆ ಎಲ್ರಿಗೂ ಏನು ಅನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮಾಡಿ. ಮತ್ತೆ ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. Until then, bye.